ದಾಖಲೆಯನ್ನ ಬರದೇ ಬಿಡ್ತು ಚಿನ್ನ, ಇತಿಹಾಸವನ್ನ ಸೃಷ್ಟಿಸಿಯೇ ಬಿಟ್ಟಿತು ಚಿನ್ನ. 10 ಗ್ರಾಂ ಚಿನ್ನ ಈಗ 1 ಲಕ್ಷಕ್ಕೂ ಹೆಚ್ಚು. ಹೌದಾ? ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಗೋಲ್ಡ್ ಇದೀಗ 1,11,035. ಕಳೆದ ಕೆಲವು ದಿನಗಳಿಂದ ಲಕ್ಷದ ಗಡಿ ಹತ್ರ ಇತ್ತು ಬಂಗಾರ. ಇದೀಗ ಏಪ್ರಿಲ್ 22ರಿಂದ ಬಂಗಾರದ ಬೆಲೆಯಲ್ಲಿ ಹೊಸ ಇತಿಹಾಸವೇ ಸೃಷ್ಟಿಯಾಗಿದೆ. ಹಳದಿ ಚಿನ್ನ ಕೊಳ್ಳಂಗೆ ಇಲ್ಲ, ಮಾತಾಡಂಗೂ ಇಲ್ಲ, ಹಂಗಾಗಿದೆ. ಟ್ರಂಪ್ ಗೋಲ್ಡ್ ಆಕ್ಟ್ ಎಫೆಕ್ಟ್ ಅಂತ ಇದೆ ಚಿನ್ನದ ಮಾರ್ಕೆಟ್. ಚೀನಾದ ಮೇಲೆ ಅಮೆರಿಕ ಸುಂಕ ಸಮರ ಘೋಷಿಸಿದರ ಪರಿಣಾಮವೇ ಇದು ಅಂತ ಹೇಳಲಾಗ್ತದೆ. ಏನಾದ್ರೂ ಆಗ್ಲಿ, ಪರಿಣಾಮ ಬೀಳದ್ ಯಾರು ಹೇಳಿ, ಯಾರು ಹೇಳಿ ಫೇಸ್ ಮಾಡೋದಿದೇನಲ್ಲ, ನಾವುಗಳೇ. ಅಮೆರಿಕಾದಿಂದ China ಗೂಡ್ಸ್ ಮೇಲೆ ಇದೀಗ 254% ತೆರಿಗೆ ಏರಿಕೆ ಆಗಿದೆ. China ಜೊತೆ ವ್ಯವಹಾರ ನಡೆಸೋರಿಗೆ ಟ್ರಂಪ್ ಬೆದರಿಕೆಯನ್ನ ಕೊಟ್ಟಿದ್ದಾರೆ. ಸೊ 1 ಲಕ್ಷಕ್ಕೂ ಕೂಡ ಹೆಚ್ಚಾಗಿದೆ 10 ಗ್ರಾಂ ಚಿನ್ನದ ಬೆಲೆ. 24, 22 ಅಲ್ಲ, 24 ಅಂದ್ರೆ ಅಪ್ಪಟ ಅಪರಂಜಿ ಅಂತೀವಲ್ಲ ಅದು, ಈ ಬಿಸ್ಕೆಟ್ಸ್ ಎಲ್ಲ ಇರುತ್ತಲ್ಲ ಅದು 1 ಲಕ್ಷವನ್ನ ದಾಟಿದೆ. ಸಾರಿ, ನಾವು 10 ಒಂದೇ, 1 ಲಕ್ಷ, ಅದು 1 ಲಕ್ಷಕ್ಕೂ ಹೆಚ್ಚು ಆ ಗಡಿ. ಅದನ್ನೇ ಹೇಳಿದೆ, ಇತಿಹಾಸ ಬರದೇ ಬಿಡ್ತು ಚಿನ್ನ. ಚಿಕ್ಕ ಪುಟ್ಟವ್ರು ಮದುವೆ ಮಾಡಬೇಕು ಬಡಬಗ್ರು ಅಂದ್ರೆ ಮುಗೀತು, ಮನೆ ಮಠ ಎಲ್ಲ ಮಾರ್ಕೊಂಡ್ರು ಒಂದ್ ಸರ ತಗೊಳಕ್ ಆಗಲ್ಲ, ಒಂದು ಉಂಗುರ ಮಾಡ್ಸಕ್ ಆಗಲ್ಲ.
ಮಾರ್ಕೋಬೇಕಷ್ಟೆ.
ಎಂಗೇಜ್ಮೆಂಟಿಗೆ ರಿಂಗ್ ಇಲ್ಲದೆ ಎಂಗೇಜ್ಮೆಂಟ್ ಆಗುತ್ತಾ? ಮದುವೆ ಆದ್ಮೇಲೆ ಒಂದು ತಾಳಿ ಸರ ಇಲ್ಲದೆ ಮದುವೆ ಆಗುತ್ತಾ? ಗಂಡಿಗೆ ಕೈಗೆ ಒಂದು ಬ್ರೇಸ್ಲೆಟ್ ಇಲ್ಲದೆ ಮದುವೆ ಆಗುತ್ತಾ? ಇನ್ನು ಹೆಂಗ್ ಮದುವೆ ಮಾಡ್ತಾರೆ?
ಅದೇ ಹಳೆ ಸಂಪ್ರದಾಯವನ್ನ ಮುಂದುವರ್ಸ್ಬೇಕಾಗತ್ತಷ್ಟೇ. ಈ ಹೆಂಗೆ ಅರ್ಶಿಣದ ಕೊಂಬನ್ನ ಕಟ್ತಾ ಇದ್ರು ಹಳೆ ಸಂಪ್ರದಾಯದಲ್ಲಿ, ಅದೇ ಮಾಂಗಲ್ಯ ಧಾರಣೆ ಅಂತ ಏನ್ ಹೇಳ್ತಾ ಇದ್ರು, ಪಾಪ ಬಡವರು ಬಗ್ರು ಆ ತರ ಮಾಡ್ಬೇಕಾಗತ್ತೆ.
ಮಾಡ್ಕೋಬೇಕಾಗಿ ಬರ್ಬೋದು.
ಇನ್ನು ಎಂಗೇಜ್ಮೆಂಟ್ ಅಂತ ನಾವೇನು ಈಗ ಹೇಳ್ತೀವಿ,
10 ಗ್ರಾಮಿಗೆ 1 ಲಕ್ಷಕ್ಕಿಂತ ಜಾಸ್ತಿ ಅಂದ್ರೆ ಯಪ್ಪ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನೆಲ್ಲ ತೆಗೆದು ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಚಿನ್ನ 1 ಲಕ್ಷಕ್ಕಿಂತ ಹೆಚ್ಚಾಗಿದೆ. ಸೊ ಇನ್ವೆಸ್ಟ್ಮೆಂಟ್, ಈಗ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೋದವರು ದಡ್ರಾಗ್ಬಿಡ್ತಾರೆ. ಕಡಿಮೆ ಇದ್ದಾಗ ಮಾಡಬೇಕು, ಜಾಸ್ತಿ ಇದ್ದಾಗ ತೆಗಿಬೇಕು. ಎಲ್ಲಿ? ಈ ಷೇರು ಮಾರುಕಟ್ಟೆಯಲ್ಲಿ. ಬಟ್ ಈಗ ಹೆಂಗಪ್ಪ ಇದು, ಒಂದು 10 ಗ್ರಾಮಿನ ಸರ ಮಾಡಿಸ್ತೀನಿ ಒಂದು ಮಗುಗೆ ಅಂತ ಹೋದ್ರೆ 1.5 ಲಕ್ಷ ರೂಪಾಯಿ ಇಟ್ಕೊಂಡು ಹೋಗ್ಬೇಕು. ಹಂಗಾದ್ರೆ ಈ ಮೇಕಿಂಗು, GST, ಮತ್ತೊಂದು ಹಾಳು ಮೂಳ ಅಂತೆಲ್ಲ ಸೇರಿದ್ರೆ, ಒಂದು ರೆಡಿಮೇಡ್ ಏನಾದ್ರು ತರ್ತೀನಿ ಅಂತ ಹೋದ್ರೆ 24 ಕ್ಯಾರೆಟ್ 1 ಲಕ್ಷಕ್ಕೂ ಜಾಸ್ತಿ ಆಗಿದೆ. ಬರೀ 10 ಗ್ರಾಮ್ ನಾನು ಹೇಳ್ತಾ ಇರೋದು. ತಾಳಿ ಸರ ಏನಿಲ್ಲ ಅಂದ್ರೆ ಒಂದು 40-45 ಗ್ರಾಮ್ ಇರಲ್ವ ರಮ್ಯಾ?
ಇದ್ದೇ ಇರತ್ತೆ ಮಿನಿಮಮ್.
22 ಕ್ಯಾರೆಟಿಗೆ ಅಂತಾನೆ ಹೋಗೋಣ, ಅಲ್ಲಿಗಾಯ್ತು 3.5-4 ಲಕ್ಷ ರೂಪಾಯಿ.
ಇವಾಗ ನಾರ್ಮಲ್
ಹಂಗಾದ್ರೆ
ಹೌದು,
ಕಾಯಿನ್ ಅಥವಾ ಮನೆಗೆ ತೆಗ್ದಿಟ್ಟಿರ್ತೀವಪ್ಪ ಯಾವ್ದಾದ್ರು ಕಷ್ಟ ಕಾಲಕ್ಕಾಗತ್ತೆ ಅಂತ ಈ ನೀವು ಚಿನ್ನದ ಬಿಸ್ಕೆಟ್ಸ್ ಅಂತ ಹೋಗ್ತಿರಲ್ಲ, ಒಂದು 10 ಗ್ರಾಮಿನ ಬೇಕು ಅಂದ್ರೆ 1 ಲಕ್ಷಕ್ಕಿಂತಲೂ ಹೆಚ್ಚಿನ ದುಡ್ಡನ್ನ ನೀವು ತಗೊಂಡು ಹೋಗ್ಬೇಕೀಗ.
ಅದ್ರಲ್ಲಿ GST, ಆ ಟ್ಯಾಕ್ಸು ಈ ಟ್ಯಾಕ್ಸು ಅಂತ ಅದ್ರ ಮೇಲೆ ಅದೊಂದಷ್ಟು ಬರೆ.
ಹಾಕ್ತಾರೆ. ಏನಪ್ಪ ಅಂದ್ರೆ ಮೇಕಿಂಗ್ ಒಂದಿರಲ್ಲ ಅಪರಂಜಿ ಚಿನ್ನದಲ್ಲಿ ಅಷ್ಟೇ, ಇನ್ನೇನು ಅಲ್ಲ, ಇನ್ನೆಲ್ಲದನ್ನೂ ಹಾಕ್ಬೇಕು ನೀವುಗಳು.
ಹೌದು.
ದಾಖಲೆಯನ್ನ, ಇತಿಹಾಸವನ್ನ ಸೃಷ್ಟಿ ಮಾಡಿದೆ. 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷ ದಾಟೇ ಬಿಡ್ತು. ಏನ್ ತಗೊಳ್ಳೋದು, ಏನ್ ಹಾಕೊಳ್ಳೋದು ಚಿನ್ನ? ಅದರಲ್ಲೂ ತೀರಾ ಶ್ರೀಮಂತರಿಗೆ ಆಸೆ ಇಲ್ದಿರ್ಬೋದು, ಈ ಬಡಬಗ್ರು ಮಧ್ಯಮ ವರ್ಗದವರಿಗೆ ಚಿನ್ನದ ಮೇಲೆ ಭಾರಿ ವಿಪರೀತ ವ್ಯಾಮೋಹ. ಅದು ಆಸೆ ಅಂತ ಮಾತ್ರ ಅಲ್ಲ, ವ್ಯಾಮೋಹ ಅಂತಾನೆ ಹೇಳ್ಬೋದು. ಹಳದಿ ಲೋಹ ಒಂದ್ ರೀತಿ ಸೆಂಟಿಮೆಂಟ್ ನಮ್ಗೆ, ಅಂದ್ರೆ ಚಿನ್ನ. ಈ ವೆರೈಟಿ ವೆರೈಟಿ ಡಿಸೈನ್ ಎಲ್ಲ ಮಾಡಿಸ್ಕೊಳ್ತೀನಿ ಅನ್ನೋ ದೂರದ ಮಾತು ಬಿಡಿ, ಸುಮ್ಮನೆ ತಗೊಂಡೋಗಿ ಮನೆಗೆ ಮಗುಗೆ ಒಂದು ಉಂಗುರ ತರ್ತೀವಿ ಅಂದ್ರೆ 1-1.5 ಲಕ್ಷ ರೂಪಾಯಿ ಬೇಕೀಗ.